ವಿವಿಧ ಬೇಡಿಕೆಗಳ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾದ ಗ್ರಾಮ ಆಡಳಿತ ಅಧಿಕಾರಿಗಳು. ಚಿಂತಾಮಣಿ ಮೂಲಭೂತ ಸೌಕರ್ಯಗಳ ಬೇಡಿಕೆ ಮತ್ತು ಸೇವಾ ವಿಷಯಗಳ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ರಾಜ್ಯ ಸಮಿತಿ ವ್ಯಾಪ್ತಿಯಲ್ಲಿ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಆಡಳಿತಾಧಿಕಾರಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಗೋಕುಲ್ ತಿಳಿಸಿದ್ದಾರೆ. ಸೋಮವಾರದಂದು ಚಿಂತಾಮಣಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಂದಾಯ ಅಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಸೇರಿದಂತೆ ಎಲ್ಲ ವೃಂದದ ಅಧಿಕಾರಿಗಳು ಸಹ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು ಕಂಡುಬಂದಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೋಕುಲ್ ಮಾತನಾಡಿ, ನಮ್ಮ ಕಂದಾಯ ಅಧಿಕಾರಿಗಳು ಹಾಗೂ ನೌಕರರು ವಿವಿಧ ಸಮಸ್ಯೆಗಳ ಕುರಿತು ಈಗಾಗಲೇ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದ್ದು, ಆದರೆ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ಕಳೆದ ವರ್ಷ ಇದೇ ರೀತಿಯಾಗಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಮುಷ್ಕರವನ್ನು ಹಿಂಪಡೆದುಕೊಳ್ಳುವಂತೆ ರಾಜ್ಯದ ಅಧ್ಯಕ್ಷರ ಆದೇಶದ ಮೇರೆಗೆ ನಾವು ಎಲ್ಲ ಕಂದಾಯ ನೌಕರರು ಸಹ ಮುಷ್ಕರವನ್ನು ಹಿಂಪಡೆದುಕೊಂಡಿದ್ದೀವಿ. ಆದರೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸಹ ವಿಫಲವಾಗಿದ್ದು, ಹಾಗಾಗಿ ಸರ್ಕಾರ ಈ ಕೂಡಲೇ ನಮ್ಮ ಬೇಡಿಕೆಗಳಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ರೀತಿಯಲ್ಲಿ ಇರ್ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಚೇರಿ, ಮೊಬೈಲ್, ಕಂಪ್ಯೂಟರ್ ಸೇರಿದಂತೆ, ಯಾಕೆಂತಂದ್ರೆ ಆ್ಯಪ್ಗಳನ್ನು ಬಳಸಬೇಕಂತಂದ್ರೆ ಮೊಬೈಲ್ ಅತ್ಯವಶ್ಯಕ. ಹಾಗಾಗಿ ಅಂಥದನ್ನು ನಮಗೆ ಕೊಡಬೇಕಾಗಿದೆ. ಮತ್ತೆ ನಮ್ಮ ಕಂದಾಯ ನೌಕರಿಗೆ ಏನಾದರೂ ಅಪಘಾತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ವಿಮಾ ಸೌಲಭ್ಯವನ್ನು ಒದಗಿಸಬೇಕು. ನಮ್ಮ ಒಂದು ಮೇಲೆ ಯಾರಾದರೂ ದೌರ್ಜನ್ಯಗಳಾದಾಗ ಅಂತಹದಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕಾನೂನನ್ನು ಸಹ ಜಾರಿಗೆ ತರಬೇಕು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಈ ಬೇಡಿಕೆಗಳು ನಮಗೆ ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಕಾಲದಲ್ಲಿ ನಾವು ಈ ಒಂದು ಧರಣಿಯನ್ನು ಮುಂದುವರಿಸ್ತೀವಿ. ಶಾಂತಿಯುತವಾಗಿಯೇ ಸಹ ನಾವು ಈ ಒಂದು ಧರಣಿಯನ್ನು ಮುಂದುವರಿಸ್ತೀವಿ. ಹಾಗಾಗಿ ಇದರ ಜೊತೆಗೆ ನಾವು ಈಗಾಗಲೇ ತಹಸೀಲ್ದಾರ್ಗೆ ಒಂದು ತಿಂಗಳ ಮಟ್ಟಿಗೆ ನಾವು ತಹಸೀಲ್ದಾರ್ ಅವರ ಕಡೆಯಿಂದ ನಾವು ರಜೆಯನ್ನು ಸಹ ಪಡೆದುಕೊಳ್ಳೋದಕ್ಕೆ ಮನವಿಯೂ ಸಹ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಆದ್ದರಿಂದ ಸಾರ್ವಜನಿಕರಿಗೆ ನಾವು ಮನವಿ ಮಾಡುತ್ತೇವೆ, ತಮ್ಮ ಕೆಲಸಗಳಲ್ಲಿ ತೊಂದರೆ ಆದರೆ ಕೆಲವು ದಿನಗಳ ಕಾಲ ನಮಗೆ ಸಹಕಾರ ನೀಡಿ, ಮತ್ತೆ ನಾವು ನಮ್ಮ ನಿಮ್ಮ ಕೆಲಸಗಳನ್ನು ಯಥಾವತ್ತವಾಗಿ ಕೆಲಸಗಳನ್ನು ನಿರ್ವಹಿಸಿಕೊಡ್ತೀವಿ. ಹಾಗಾಗಿ ತಮ್ಮ ಬೆಂಬಲ ಸಹಕಾರ ನಮಗೆ ನೀಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್, ಖಜಾಂಚಿ ಅಕ್ಷಿತಾ, ಸಂಘಟನಾ ಕಾರ್ಯದರ್ಶಿ ಸಾದಿಕ್, ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಸೇರಿದಂತೆ ಹಲವರು ಹಾಜರಿದ್ದರು.
ಏನು ಆ, ಒಂಬತ್ತನೇ ತಿಂಗಳಲ್ಲಿ ಒಂದು ಸರ್ಕಾರದ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಗ್ರಾಮ ಆಡಳಿತಾಧಿಕಾರಿಗಳು ಹೇಳಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳ್ಬಿಟ್ಟು ಏನು ಒಂದು ಮುಷ್ಕರ ಮಾಡಿದ್ವಿ ಐದು ದಿನಗಳ ಕಾಲ. ಆ ಮುಷ್ಕರವನ್ನ ಆ, ಕೈ ಬಿಡೋದ ಕೈ ಕೈ ಬಿಡಿ ಅಂತ ಹೇಳ್ಬಿಟ್ಟು ನಮ್ಮ ಪ್ರ- ಸರ್ಕಾರ ಪ್ರಧಾನ ಕಾರ್ಯದರ್ಶಿ ಮತ್ತು ಸರ್ಕಾರದವರು ನಮ್ಮನ್ನು ಕರೆದು ಒಂದು ಕಾಲಮಿತಿಯನ್ನು ತಗೊಳ್ತಾರೆ. ಈ ಕಾಲಮಿತಿಯಲ್ಲಿ ನಿಮ್ಮ ಬೇಡಿಕೆಗಳನ್ನ ಈಡೇ ಈಡೇರಿಸ್ತೀವಿ, ನೀವು ಮುಷ್ಕರವನ್ನು ಕೈ ಬಿಡಬೇಕು ಅಂತೇಳಿ. ಅದೇ ರೀತಿ ನಾವು ಅವ್ರಿಗೆ ಆ, ಅವರ ಮಾತಿಗೆ ಬೆಲೆ ಕೊಟ್ಟು ನಾವು ಸಹ ನಮ್ಮ ಕೇಂದ್ರ ಸಂಘದ ನಿರ್ದೇಶನದಂತೆ ಏಕಕಾಲದಲ್ಲಿ ಕರ್ನಾಟಕದಾದ್ಯಂತ ನಾವು ಗ್ರಾಮ ಲೆಕ್ಕಿಗರು ಏನು ಸ್ಟ್ರೈಕ್ ಮಾಡ್ತಿದ್ವಿ ಅದನ್ನ ವಾಪಸ್ ತಗೊಳ್ತೀವಿ. ಅದು ಕರೆದು ಆ ಕಾಲಮಿತಿ ಏನು ಕೊಟ್ಟಿರ್ತಾರೆ, ಆ ಕಾಲಮಿತಿಯಲ್ಲಿ ನಮಗೆ ನಾವು ಇಟ್ಟಂತ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಅವ್ರು ಬಗೆಹರಿಸಲು ವಿಫಲರಾಗಿರ್ತಾರೆ ಸರ್ಕಾರ ಮತ್ತೆ ಪ್ರಧಾನ ಕಾರ್ಯದರ್ಶಿಯವರು. ಅದೇ ರೀತಿ ಆ ಮತ್ತೆ ಒಂದು ನಾವು ಏನು ಆ, ಕೇಂದ್ರ ಸಂಘದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾ ಸಂಘದಲ್ಲಿ ಜಿಲ್ಲಾಧ್ಯಕ್ಷರನ್ನೆಲ್ಲ ಒಗ್ಗೂಡಿಸಿ ಒಂದು ಸಭೆಯನ್ನು ಮಾಡಿ ಮತ್ತೆ ಸರ್ಕಾರದ ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಿಲ್ಲ. ಹಾಗಾಗಿ ಮತ್ತು ನಾವು ಎರಡನೇ ಹಂತದಲ್ಲಿ ಒಂದು ಮುಷ್ಕರವನ್ನು ಆ, ಪ್ರಾರಂಭ ಮಾಡ್ತೀವಿ. ಆ ಪ್ರಾರಂಭ ಮುಷ್ಕರವನ್ನು ಪ್ರಾರಂಭ ಮಾಡಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳ್ಬಿಟ್ಟು ಒಂದು ನಿರ್ಧಾರವನ್ನು ಮಾಡಿಕೊಂಡು ಏಕಕಾಲದಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಗ್ರಾಮ ಲೆಕ್ಕಿಗರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತು ಏನು ಹತ್ತನೇ ತಾರೀಕಿದೆ, ಹತ್ತನೇ ತಾರೀಕಂದು ಎಲ್ಲ ತಾಲೂಕು ಕಚೇರಿ ಆವರಣಗಳಲ್ಲಿ ಒಂದು ಶಾಂತಿಯುತವಾಗಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನದಟ್ಟಾಗುವ ರೀತಿಯಲ್ಲಿ ಎಲ್ಲರೂ ಸಹ ಕಪ್ಪು ಪಟ್ಟಿಯನ್ನ ಧರಿಸಿಕೊಂಡು ಶಾಂತಿಯುತವಾಗಿ ಒಂದು ಮುಷ್ಕರವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಕರೆ ಕೊಟ್ಟಿರ್ತಾರೆ. ಅವರ ಕರೆಯಂತೆ ನಾವು ಸಹ ಇವತ್ತಿನ ದಿನ ಆ, ಎಲ್ಲ ಆ, ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಲೆಕ್ಕಿಗರು ಏಕಕಾಲದಲ್ಲಿ ಒಂದು ಮೂವತ್ತು ದಿನಗಳ ಕಾಲ ಒಂದು ರಜೆಯನ್ನ ತಹಸೀಲ್ದಾರ್ಗೆ ಕೊಡೋ ಕೊಡೋ ಮೂಲಕ ನಾವೇನು ಈಗ ಇಷ್ಟು ದಿನ ಆ, ಕ- ಸಾರ್ವಜನಿಕ ಕೆಲಸ ನಿರ್ವಹಿಸ್ತಾ ಇದ್ವಿ ಆ್ಯಪ್ಗಳನ್ನ ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳ್ಬಿಟ್ಟು ಒಂದು ನಮ್ಮ ಮನವಿ ಮಾಡ್ತಾ ಇದ್ದೀವಿ. ಈ ಮ ಈ ಒಂದು ಮುಷ್ಕರಕ್ಕೆ ಕಂದಾಯ ಇಲಾಖಾ ನೌಕರರ ಸಂಘ ಸಹ ನಮಗೆ ಒಂದು ಸಹಕಾರವನ್ನು ವ್ಯಕ್ತಪಡಿಸಿರ್ತಾರೆ. ಅದೇ ರೀತಿ ಸಹ ಈ ಈ ಒಂದು ಮುಷ್ಕರದ ವೇಳೆಯಲ್ಲಿ ಏನಾದರೂ ಆ ಸಾರ್ವಜನಿಕರಿಗೆ ಸೇವೆಗಳನ್ನು ತಲುಪೋದ್ರಲ್ಲಿ ಏನಾದ್ರು ವ್ಯತ್ಯಯ ಆದರೆ ಸಾರ್ವಜನಿಕರು ಸಹ ಸಹಕರಿಸಬೇಕು ಹಾಗೂ ಪತ್ರಿಕಾ ಮ- ಮಾಧ್ಯಮದವರು ಸಹ ಈ ಒಂದು ಮುಷ್ಕರವನ್ನ ಯಶಸ್ವಿ ಮಾಡೋದಕ್ಕೆ ನಮ್ಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಈಗ ಈ- ಈ ಒಂದು ಪರಿಸ್ಥಿತಿಯಲ್ಲಿ ಸುಮಾರು ಹಲವಾರು ಆ್ಯಪ್ಗಳಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಆ್ಯಪ್ಗಳಿಗೆ ಹೋಲಿಸ್ಕೊಂಡ್ರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದು ತ- ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದ್ದಾರೆ ನಮ್ಮ ಗ್ರಾಮ ಲೆಕ್ಕಿಗರ ಹುದ್ದೆಯನ್ನು. ಅದನ್ನ ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದ್ರು ನಮ್ಮ ನಾವೇನಿಗೇನು ಕೆಲಸಗಳು ಮಾಡ್ತಾ ಇದೀವಿ ಅದೇ ಹುದ್ದೆನ ಬೇರೆ ಡಿಪಾರ್ಟ್ಮೆಂಟಲ್ಲಿ ತಾಂತ್ರಿಕ ಹುದ್ದೆಯನ್ನು ಪರಿಗಣಿಸಿದಾಗ ನಮ್ಮನ್ನೇ ಪರಿಗಣಿಸಿಲ್ಲ. ಅದೊಂದು ಅದೊಂದು ಮೇಜರ್ ಆಗಿ. ಎರಡನೇದಾಗಿ ಒಂದು ರೂಲ್ ಸಿಕ್ಸ್ ಅಂತ ಒಂದು ವರ್ಗಾವಣೆ ಅಂತಿದೆ. ಈಗ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ರೆ ಅವರು ಬೇರೆ ಜಿಲ್ಲೆಯವರು ಆಗಿರ್ತಾರೆ. ಒಂದು ಐದು ವರ್ಷ ಒಂದು ಸೇವಾವಧಿಯನ್ನ ಆ, ಪೂರ್ಣಗೊಳಿಸಿದ ನಂತರ ಆ ಡಿಸ್ಟಿಕ್ಗೆ ಹೋಗೋದಕ್ಕೆ ಮೊದಲು ಅವಕಾಶ ಇತ್ತು, ಅಂತರ್ ಜಿಲ್ಲಾ ವರ್ಗಾವಣೆ ಅಂತಿತ್ತು, ಆ ಥರ ಇತ್ತು. ಅದನ್ನು ಸಹ ಈಗ ತೆಗೆದುಹಾಕಿದ್ದಾರೆ, ಅದನ್ನು ಸಹ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿ ಇನ್ನೂ ಹಲವಾರು ಬೇಡಿಕೆಗಳಿದ್ದಾವೆ, ಸೌಕರ್ಯಗಳನ್ನು ಒದಗಿಸ್ಬೇಕು ಅಂತ. ಅಂದ್ರೆ ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ಗಳಿಗೆ ಏನು ಅಂದ್ರೆ ಒಂದು ಯಾವುದೇ ರೀತಿ ಒಂದು ಕಟ್ಟಡ ಆಗಲಿ, ಒಂದು ಸುಸಜ್ಜಿತ ಸುಸಜ್ಜಿತವಾದಂಥ ಒಂದು ಕಚೇರಿ ಆಗಲಿ ಇಲ್ಲ, ಟೇಬಲ್ ಕುರ್ಚಿ ಆಗಲಿ ಇಲ್ಲ. ನಾವು ಸಾರ್ವಜನಿಕ ಜನಿಕರ ಕೆಲಸವನ್ನ ನಿರ್ವಹಿಸೋದಿಕ್ಕೆ ಬೇಕಾದಂಥ ಲ್ಯಾಪ್ಟಾಪ್ ಆಗಲಿ ಮೊಬೈಲ್ ಆಗಲಿ ಇಲ್ಲ, ಅದನ್ನು ಸಹ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ಆಗ್ಲೇ ಹೇಳಿದಂತೆ ತಾಂತ್ರಿಕ ಹುದ್ದೆಗೆ ನಮ್ಮ ನಮ್ಮ ಗ್ರಾಮ ಲೆಕ್ಕಿಗರ ಹುದ್ದೆಯನ್ನು ಏರಿಸಬೇಕು ಅಂದ್ಬಿಟ್ಟು ಅದೊಂದು. ಮತ್ತೆ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವಾರು ಸೌಕರ್ಯಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ದೀವಿ. ಅದ್ರ ಜೊತೆಗೆ ಆ, ಆಗ್ಲೇ ಹೇಳಿದ್ನಲ್ಲ, ಒಂದು ರೂಲ್ ಸಿಕ್ಸ್ ಅಂತ ಏನಿದೆ ವರ್ಗಾವಣೆ, ಅಂತರ್ ಜಿಲ್ಲಾ ವರ್ಗಾವಣೆ, ಅದನ್ನ ಕೆ ಸಿ ಎಸ್ ಆರ್ ನಿಯಮದಲ್ಲಿ ತಿದ್ದುಪಡಿ ಮಾಡಿ ಮರುಸ್ಥಾಪನೆ ಮಾಡಬೇಕು, ಅದೊಂದು.
ಈಗ ಒಂದು ರಾಜ್ಯ ರಾಜ್ಯ ಸರ್ಕಾರ ಒಂದು ಹೊಸದಾಗಿ ಒಂದು ಸ್ಕೀಮನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದೆ, ಪಾವತಿ ವಾರ್ಷಿಕ ಖಾತೆ ಆಂದೋಲನ ಮಾಡಿ ಅಂತ, ಅದು ತಂತ್ರಾಂಶದಲ್ಲಿ ಮಾಡಿ ಅಂತ. ಅದು ಸಹ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಮೊನ್ನೆ ಕಳೆದ ತಿಂಗಳಲ್ಲಿ ಒಂದು ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಒಂದು ಸಭೆ ನಡೆಸಿದ್ರು ಜಿಲ್ಲಾಧಿಕಾರಿಗಳು. ಆ ಸಭೆಯಲ್ಲಿ ಅನುಮತಿ ಪಡೆದು ಇತರೆ ಓಡಿ ಓಡಿಗೆ ತೆರಳಿದಂಥ ನೌಕರರ ಮೇಲೆ ಶಿಸ್ತು ಕ್ರಮ ಮಾಡಿ ಒಂದು ಇನ್ಕ್ರಿಮೆಂಟನ್ನು ಕಟ್ ಮಾಡಿದ್ರು. ಅದನ್ನೂ ಸಹ ನಾವು ಖಂಡಿಸಿ ಆ ಮಾನ್ಯ ದಿನನೇ ಒಂದು ರಾಜ್ಯವ್ಯಾಪಿ ಒಂದು ಮೆಮೊರಂಡಮನ್ನು ಸರ್ಕಾರಕ್ಕೆ ಕೊಟ್ವಿ. ಅದೇ ಯಾವ ರೀತಿ ಅದನ್ನ ಇನ್ಕ್ರಿಮೆಂಟ್ ಕಟ್ ಮಾಡಿದ್ರೆ ಅದನ್ನ ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ಅದನ್ನೂ ಸಹ ಹಿಂಪಡೆಯಲಾಯಿತು. ನಾವು ಮನವಿ ಸರ್ಕಾರಕ್ಕೆ ಕೊಟ್ಟು ಸರ್ಕಾರದ ಗಮನ ಸೆಳೆದಿದ್ದರಿಂದ ಏನು ಇನ್ಕ್ರಿಮೆಂಟ್ ಕಟ್ ಮಾಡಿದ್ರು ಅದನ್ನ ಮತ್ತೆ ವಾಪಸ್ ಪಡೆದ್ರು. ಅದನ್ನೂ ಸಹ ಈ ರೀತಿ ಮತ್ತೆ ಯಾವುದೇ ರೀತಿ ಒಂದು ಧೋರಣೆಗಳು ಮುಂದುವರಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ಮನವಿ ಮಾಡಿದ್ವಿ ಸರ್ಕಾರಕ್ಕೆ. ಆ ಕ್ಷೇತ್ರ ಮಟ್ಟದಲ್ಲಿ ನಾವು ಈಗೇನು ಗ್ರಾಮ ಲೆಕ್ಕ ಕೆಲಸ ನಿರ್ವಹಿಸ್ತಾ ಇದ್ದೀವಿ, ಏನಾದ್ರು ನಮ್ಮ ಜೀವಕ್ಕೆ ಏನಾದ್ರು ಹಾನಿ ಆದರೆ ಐವತ್ತು ಲಕ್ಷ ರೂಪಾಯಿಗಳ ಪರಿಹಾರ ಕೊಡಬೇಕು ಅಂದ್ಬಿಟ್ಟು ಸಹ ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ. ಅದನ್ನೂ ಸಹ ಕಾರ್ಯಗತ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಅದೇ ರೀತಿ ಹಲವಾರು ನಮ್ಮ ಗ್ರಾಮ ಲೆಕ್ಕಿಗರು ಕರ್ತವ್ಯ ನಿರ್ವಹಿಸೋ ಸಮಯದಲ್ಲಿ ಹಲವಾರು ಹಲ್ಲೆಗಳಾಗುತ್ತೆ ನಮ್ಮ ಮೇಲೆ, ಅದನ್ನೂ ಸಹ ಖಂಡಿಸಿ ಅದಕ್ಕೂ ಸಹ ಒಂದು ಸುತ್ತೋಲೆಯನ್ನು ಕಾನೂನನ್ನು ಮಾಡಬೇಕು, ನಮ್ಗೆ ರಕ್ಷಣೆ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ಇದು ಇದು ಒಳಗಂತೆ ಒಳಗೊಂಡಂತೆ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಇದ್ರ ಜೊತೆಗೆ ಎಲ್ಲವನ್ನೂ ಸಹ ನ್ಯಾಯಯುತವಾದ ಬೇಡಿಕೆಗಳಾಗಿರ್ತವೆ. ಅದನ್ನ ಈಡೇರಿಸಿ ನಮ್ಮ ಒಂದು ಮುಷ್ಕರವನ್ನ ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಸಹ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.